Sumathi ಅಂತೇಳಿ ನಾಗಮಂಗಲ, ಮಂಡ್ಯ ಜಿಲ್ಲೆಯವರಿವರು. ನಮಸ್ಕಾರ ಸ್ವಾಮಿ, ನಾವು ಸುಮತಿ ಅಂತೇಳಿ ನಾಗಮಂಗಲ ನಿವಾಸಿ. ನನಗೆ 26 ವರ್ಷ. ನಾನು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ. ಆದರೆ ಕೆಲವು ದಿನಗಳಿಂದ ವಿಪರೀತ ತಲೆನೋವು. ನನ್ನ ಸ್ನೇಹಿತರ ಸೈನಸ್ ಇರಬಹುದು, ಆಸ್ಪತ್ರೆಯಲ್ಲಿ ತೋರಿಸ್ಕೋ ಎಂದು ಹೇಳುತ್ತಿದ್ದಾರೆ. ಆದರೆ ನನಗೆ ಆಸ್ಪತ್ರೆಗೆ ಹೋಗಲು ಭಯ, ಏಕೆಂದರೆ ಅಲ್ಲಿ ಒಂದು ಸಮಸ್ಯೆಗೆ ಹೋದರೆ ಇನ್ನೊಂದು ಸಮಸ್ಯೆ ಹೇಳುತ್ತಾರೆ. ಆದ್ದರಿಂದ ಮನೆಯಲ್ಲೇ ಆರೋಗ್ಯ ಕಾಪಾಡಿಕೊಳ್ಳಲು ಮನೆ ಮದ್ದು ತಿಳಿಸಿಕೊಡುವುದನ್ನು ತಿಳಿಸಿಕೊಡಿ. ಮನೆ ವೈದ್ಯ ಕಾರ್ಯಕ್ರಮ ಚೆನ್ನಾಗಿ ಮೂಡಿಬರುತ್ತಿರುವುದರಿಂದ ಧನ್ಯವಾದಗಳು. ಇವತ್ತು ನೀವು ತಲೆನೋವು ಅಂತ ಹೇಳಿದ್ದೀರಾ, ಆದರೆ ಇದರಲ್ಲಿ ಸೈನಸ್ ಅಂತಲೂ ತೋರಿಸಿದ್ದೀರಾ, ಉತ್ತಮ. ಈ ಸೈನಸ್ ಅಂದರೆ ಈ ಶೀತ ಪದಾರ್ಥಗಳು ಹೆಚ್ಚಿಗೆ ಯಾವಾಗ ತಿಂತೀರೋ ಆವಾಗ ಇದು ಬರ್ತದೆ. ಇದು ಬಂದು ಶೀತಕಾಲದಲ್ಲಿ ನಿಮಗೆ ಹೆಚ್ಚು ಕಾಣಿಸ್ತಾ ಇರ್ತದೆ. ಅಂಥವ್ರು ನೀವೇನು ಮಾಡಬೇಕು ಅಂತಂದರೆ ನೋಡಿ, ಶೀತ ಪದಾರ್ಥಗಳು ಆದಷ್ಟು ಕಮ್ಮಿ ಮಾಡಿ, ಪರಿಪೂರ್ಣವಾಗಿ ಬಿಟ್ಟುಬಿಡಿ. ಶೀತ ಅಂದರೆ ಶೀತಾಕಾಲದಲ್ಲಿ, ಅಂದರೆ ಇದನ್ನು ಜನವರಿ ಫೆಬ್ರವರಿವರೆಗೂ ಶೀತಾಕಾಲ ಅಂತ ಕರೀತಾರೆ, ಅಲ್ಲಿವರೆಗೂ ಇದನ್ನು ಬಳಸೋದನ್ನು ಬಿಟ್ಟುಬಿಡಿ. ಬಿಸಿಲು ಕಾಲದಲ್ಲಿ ಬೇಕಾದರೆ ನೀವು ಆ ಶೀತ ಪದಾರ್ಥಗಳನ್ನ ತಿಂದರೆ ಅದು ಜೀರ್ಣಿಸ್ಕೊತದೆ ದೇಹ, ಆವಾಗ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ. ಈವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಅಂತಂದರೆ ಅತಿಯಾಗಿ ಟೆನ್ಷನ್ ತಗೊಳ್ಳೋದು, ಯಾವುದೇ ಒಂದು ಸಮಸ್ಯೆಗೂ ಸಣ್ಣ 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 ಸಮಸ್ಯೆಗಳಿಗೂ ಅತಿಯಾಗಿ ಟೆನ್ಷನ್ ತಗೊಂಡು ಉತ್ತೇಜನ ಆಗುವುದು, ಅದನ್ನು ಪಿತ್ತ ವಿಕಾರಗಳು ಅಂತ ಕರೀತಾರೆ. ಪಿತ್ತ ವಿಕಾರಗಳು ಜಾಸ್ತಿ ಆದಾಗ ಏನಾಗುತ್ತಂದರೆ ನಮ್ಮ ತಲೆಯಲ್ಲಿರ್ತಕ್ಕಂಥ ಟೆನ್ಷನ್, ಅತಿಯಾಗಿ ಟೆನ್ಷನ್ ತಗೊಳ್ಳೋದ್ರಿಂದ ಇಲ್ಲಿ ಬಿಸಿ ನೀರು ಉತ್ಪತ್ತಿ ಆಗುತ್ತೆ. ಬಿಸಿ ನೀರು ಶೇಖರಣೆ ಆದಾಗ ಏನಾಗುತ್ತೆ, ಈ ಸುತ್ತು ಈ ಜಾಗದಲ್ಲಿ ಬಿಸಿ ನೀರು ಶೇಖರಣೆ ಆಗುತ್ತೆ. ಶೇಖರಣೆ ಆದಾಗ ಕೆಲವರಿಗೆ ಒಂಟಿ ತಲೆನೋವು ಬರ್ತಿರ್ತದೆ, ಇನ್ನು ಕೆಲವರಿಗೆ ಪೂರ್ತಿ ತಲೆನೋವು ಇರ್ತದೆ. ಅಂಥವರು ವಯಸ್ಸಲ್ಲಿರ್ತಕ್ಕಂಥವ್ರಾದರೆ, ತುಂಬ ವಯಸ್ಸಾಗಿರೋರಲ್ಲ, ಮೊದಲು ಹೇಳ್ತಿದ್ದೀನಿ ನಾನು, ವಯಸ್ಸಲ್ಲಿ ಇರ್ತಕ್ಕಂಥವ್ರು ಏನು ಮಾಡಬೇಕು ಅಂದರೆ ಒಂದು ಯೋಗ ಹೇಳ್ತೀನಿ. ಆ ಯೋಗನ ಪ್ರತಿದಿನ ಮಾಡಿದ್ರೆ ಎಂಥ ತಲೆನೋವುಗಳಿದ್ರೂ ಸಮಸ್ಯೆ ಬಗೆಹರಿತದೆ. ಕಾರಣ ಏನು ಅಂತಂದರೆ ರಕ್ತದ ಒತ್ತಡ ತಲೆಗೆ ಏನಾಗ್ತದೆ ಅಂದರೆ ಸರಿಯಾಗಿ ಆಗದೇ ಇದ್ದಾಗ ಆ ಒಂದು ತಲೆನೋವು ಬರೋದು ಚಾನ್ಸ್ ಇದೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಶಿರಸಾಸನ ಅಂತ ಕರಿತೀವಿ. ವಯಸ್ಸಲ್ಲಿ ಇರ್ತಕ್ಕಂಥವ್ರು ಮಾತ್ರ, ದೊಡ್ಡವರಲ್ಲ, ವಯಸ್ಸಲ್ಲಿರ್ತಕ್ಕಂಥವ್ರು ಆಗುವಂಥವ್ರು ಯಾರ ಕೈಲಾಗುತ್ತೋ ಅವ್ರು ಮಾಡಿ. ಶಿರಸಾಸನ ಅಂದರೆ ತಲೆ ಕೆಳಗಡೆ ಇಟ್ಟು, ನೆಲದ ಮೇಲೆ ತಲೆ ಇಟ್ಟು ಕಾಲು ಮೇಲಕ್ಕೆ ಎತ್ತಬೇಕು. ಎತ್ತಿದಾಗ ಒಂದು 2 ನಿಮಿಷ, 3 ನಿಮಿಷ ಅಥವಾ 5 ನಿಮಿಷ ನಿಮ್ಮ ಎಷ್ಟೊತ್ತು ಗಂಟೆ ಆಗುತ್ತೋ ಅಷ್ಟೊತ್ತು ಗಂಟೆನೇ ಇರಿ. ಹೆಚ್ಚಿನ ಬಲಾತ್ಕಾರದಿಂದ ಬಲವಂತವಾಗಿ ಇಡೋದು ಬೇಡ. ಆ ಥರ ಇದ್ದು ಶಿರಸಾಸನ ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಆ ತಲೆನೋವು 5 ನಿಮಿಷದಲ್ಲಿ ಗುಣವಾಗ್ತದೆ.
ತದನಂತರ ಅದಕ್ಕೆ ನಿಮ್ಗೆ ಬೇಕು ಅಂತಂದರೆ ಒಂದು ಕೆಲಸ ಮಾಡಿ. ಈ ತಲೆನೋವು ವಿಪರೀತ ಇರ್ತಕ್ಕಂಥವ್ರು ಏನು ಮಾಡ್ತೀರಂದರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ತೈಮಾಲ್, ಮೆಂತಾಲ್, ಗಡ್ಡೆ ಕರ್ಪೂರ ಈ ಮೂರನ್ನು 100-100 ಗ್ರಾಮ್ ತಗೊಂಡು ಒಂದು ಬಾಟ್ಲಲ್ಲಿ ಹಾಕಿದ್ರೆ ನೀರು ಥರ ಆಗೋಯ್ತದೆ, ಅಂದರೆ ಆಯಲ್ ಆದಂಗೆ ಆಗೋಯ್ತದೆ. ಅದಕ್ಕೇನು ಮಾಡ್ತೀರಾ ಅಂತಂದರೆ, ಎಳ್ಳೆಣ್ಣೆ, ಚೆನ್ನಾಗಿ ಸ್ವಚ್ಛವಾಗಿರ್ತಕ್ಕಂಥ ಎಳ್ಳೆಣ್ಣೆ, ಇದು 100, ಅದು 100, 300 ಆಯಿತು. 1 ಲೀಟ್ರ್ ತಗೋಬೇಕಾಗುತ್ತೆ. ಅದರ ಬದಲು 10-10 ಗ್ರಾಮ್ ತಗೊಳ್ಳಿ ಸಾಕು. ಈ ಮೂರು 10-10 ಗ್ರಾಮ್ ತಗೊಂಡು 30 ಗ್ರಾಮ್ ಆಯ್ತದೆ. ಅದನ್ನು ತೆಗೆದು ಒಂದು ಬಾಟ್ಲಲ್ಲಿ ಹಾಕಿ ಆಯಿಲ್ ಆಗುತ್ತೆ. ಅದನ್ನೇನು ಮಾಡ್ತೀರಾ, ಒಂದು 100 ml ಎಳ್ಳೆಣ್ಣೆ ತಗೊಂಡು ಇದಕ್ಕೆ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ಅಂದರೆ ಎಳ್ಳೆಣ್ಣೆ ಸಣ್ಣ ಉರಿಲಿ ಲೈಟಾಗಿ ಉಗುರು ಬೆಚ್ಚಗೆ ಮಾಡಿಕೊಂಡು ಈ ಎಣ್ಣೆನ ಈ ತೈಮಾಲ್ ಮೆಂತಾಲ್ ಇವನ್ನ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಸ್ವಲ್ಪ ಹೊತ್ತಿಗೆ ತಣ್ಣಗಾಯ್ತದೆ. ಆಮೇಲೆ ಅದನ್ನು ಪ್ರತಿನಿತ್ಯ ನೀವು ತಲೆ ಮೇಲಾಗಲಿ, ಈ ಗಂಟಲಿನ ಸ್ವಭಾವ ಈ ಜಾಗದಲ್ಲಾಗಲಿ ನೀವು ಪ್ರತಿನಿತ್ಯ ಲೇಪನ ಮಾಡ್ಕೊ ಬಂದರೆ ನಿಮಗಿರ್ತಕ್ಕಂಥ ಸಮಸ್ಯೆ ಗುಣವಾಗ್ತಾ ಬರ್ತದೆ. ತದನಂತರ ಸೈನಸ್ ಬಗ್ಗೆ ಕೇಳಿದ್ದೀರ, ಸೈನಸ್ಸು ಇದೆ ಅಂತ ಇರ್ಬೋದು ಅಂತ. ಸೈನಸ್ ಇರ್ತಕ್ಕಂಥವ್ರು ಯಾರೇ ಆಗಿರಲಿ, ನಾನೊಂದು ರೆಮಿಡಿನ ಕೊಡ್ತೀನಿ, ಪರಿಪೂರ್ಣವಾಗಿ ಗುಣವಾಗ್ತದೆ. ಯಾವ ರೀತಿ ಅಂದರೆ ನೋಡಿ, ಅಂಟುವಾಳದ ಕಾಯಿ ಅಂತ ಕರಿತೀವಿ. ಹಳೆ ಕಾಲದಲ್ಲಿ ತಲೆ ಉಜ್ಕೊಳ್ಳೋದಕ್ಕೆ ಅಂಟುವಾಳದ ಕಾಯಿ ಮಾಡೋರು. ಒಂದೊಂಥರ ಗುಂಡಾಗಿ ಸಿಗುತ್ತೆ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂಟುವಾಳದ ಕಾಯಿ ಅಂತ. ಅಂಟುವಾಳದ ಕಾಯಿನ ಒಂದನ್ನು ತಗೊಳ್ಳಿ, ತಗೊಂಡು ಒಡೆದು ಒಳಗಡೆ ಇರ್ತಕ್ಕಂಥ ಬೀಜ ತೆಗೆದುಬಿಡಿ. ಒಂದು 3 ಪೀಸ್ 4 ಪೀಸ್ ಮಾಡಿ ಮೇಲ್ಗಡೆ ಇರ್ತಕ್ಕಂಥ ಹೊಟ್ಟನ್ನ ಮಾಡಿಬಿಟ್ಟು ಸ್ವಚ್ಛವಾಗಿರ್ತಕ್ಕಂಥ ಹಸುವಿನ ಹಾಲು 1 ಸ್ಪೂನ್ ತಗೊಳ್ಳಿ. ಹಸುವಿನ ಹಾಲು ಮಾತ್ರ 1 ಸ್ಪೂನ್ ತಗೊಂಡು ಈ ಒಂದು 3 ಪೀಸನ್ನು ತೆಗೆದು ಅದರೊಳಗೆ ನೆನೆ ಹಾಕಿ ಒಂದು 5 ನಿಮಿಷ 10 ನಿಮಿಷ ನೆನೆ ಹಾಕಿ ಬಿಟ್ಬಿಡಿ. ತದನಂತರ ಏನು ಮಾಡ್ತೀರಂದರೆ ಈ ಕಡೆಯಿಂದ ತಲೆ ಕ್ಲೀನಾಗಿ ಮಲಗ್ಬಿಟ್ಟು ಈ ಕಡೆ ಒಂದು 2 ಹನಿ, ಈ ಕಡೆ ಒಂದು 2 ಹನಿ ಬಿಡಿ. ಸ್ವಲ್ಪ ಎಳ್ಕೋಬೇಕು, ನೀವು ಶ್ವಾಸ ಎಳ್ಕೋಬೇಕು. ಅದನ್ನು ನಶ್ಯ ಅಂತ ಕರೀತಾರೆ. ಹಿಂಗೆ ಎಳಿತಾರಲ್ಲ ಆ ಟೈಪಲ್ಲಿ ನೀವು 2 ತೊಟ್ಟು ಬಿಟ್ಟು ಸ್ವಲ್ಪ ಎಳ್ಕೊಳ್ಳಿ. ಎಳ್ಕೊಂಡಾಗ ಆ ಒಂದು ನಿಮ್ಮ ಸೈನಸ್ ಸಮಸ್ಯೆ ಏನಿದೆಯೋ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಇದು 100ಕ್ಕೆ 100% ರಿಸಲ್ಟ್ ಇರುತ್ತೆ. ನೀವು ಮಾಡ್ಕೊಳ್ಳಿ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೂ ನೀವು ತಿಳಿಸ್ಕೊಡ್ಬೋದು.